ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ನಾನು ಹೆಚ್ಚಾಗಿ ಫಂಕ್ಷನ್ ಅಟೆಂಡ್ ಮಾಡೋದಿಲ್ಲ ಜಾಸ್ತಿ, ಬಟ್ ಸರ್ ಇದು ಕರೆದಿರೋದು ನನ್ನ ಎರಡನೇ ಸಲ, ಹಂಗಾಗಿ ಬರಲೇಬೇಕಾಯಿತು. ನಾನು ಕನ್ನಡದ ಬಗ್ಗೆ ಮಾತಾಡುವಷ್ಟು ನಾನು ದೊಡ್ಡೋಳಲ್ಲ, ಬಟ್ ಕನ್ನಡದಿಂದ ನಾನೇನು ಪಡ್ಕೊಂಡಿದ್ದೀನಿ ಅನ್ನೋದನ್ನು ಹೇಳಬಲ್ಲೆ. ಇವತ್ತು ಇಲ್ಲಿ ನಿಂತಿರೋದಕ್ಕೆ 100% ಕಾರಣ ಅಂದ್ರೇ ಕನ್ನಡ. ನಾನು ಲಾಸ್ಟ್ ಟೈಮು UPSC interview ಕೊಟ್ಟಾಗ ನಂದು first of all optional Kannada subject. ನಾನು ಇಂಟರ್ವ್ಯೂ ಮೀಡಿಯಮ್ ತೊಗೊಂಡಿದ್ದು ಕೂಡ ಕನ್ನಡನೇ ತೊಗೊಂಡಿದ್ದೆ. ನನಗೊಬ್ರು ಗೈಡ್ ಮಾಡೋರು, ಅಂದರೆ ನಮ್ಮ ಸೀನಿಯರ್ ಸರ್ IRS ಇದ್ದರು, ಅವ್ರು ಯಾವಾಗಲೂ ಕೇಳೋರು ಕನ್ನಡನೇ ಯಾಕೆ ಆಪ್ಷನಲ್ಲು ಅಂತ. ಆಮೇಲೆ ನಾನು ಸ್ವಲ್ಪ ಎಮೋಷ್ನಲ್ ಜಾಸ್ತಿ, ಭಾವನಾತ್ಮಕವಾಗಿ ಆನ್ಸರ್ ಮಾಡ್ತಿದ್ದೆ. ಯಾಕಂದರೆ ನಾನು ಚಿಕ್ಕ ವಯಸ್ಸಿಂದ ಬಂದಾಗ, ಚಿಕ್ಕ ವಯಸ್ಸಿಂದ ಅಂದರೆ ಅಬ್ವಿಯಸ್ಲಿ ನಾವು ಪೂರ್ತಿ ನಾನು ಇಡೀ ಎಜುಕೇಷನ್ ಆಗಿದ್ದು ಕನ್ನಡ ಮೀಡಿಯಮಲ್ಲಿ, ಗೌರ್ಮೆಂಟ್ ಸ್ಕೂಲಲ್ಲಿ. ಸೊ ಹಂಗಾಗಿ ಕನ್ನಡದ ಮೇಲೆ ಅದು ಒಲವು ಜಾಸ್ತಿ ಇತ್ತು. ಇನ್ನೊಂದು ನನಗೆ ನೆನಪಿರೋ ಪ್ರಕಾರ ನಾನು 8ನೇ ಕ್ಲಾಸಿಂದ ಬರೆಯೋಕ್ಕೆ ಶುರು ಮಾಡಿದೆ. ಅಂದರೆ ಏನೋ ಮನ್ಸಿಗೆ ಅನ್ಸಿದ್ದು ಬರೀತಿದ್ದೆ, ಈ ಮೀಮಾಂಸೆ ಅಲಂಕಾರ ಇದು ಯಾವುದೋ ಗೊತ್ತಿರಲಿಲ್ಲ, ಏನು ಅನಿಸುತ್ತೋ ಅದು ಬರೀತಾ ಇದ್ದೆ. ಅಂತ ತಗೊಂಡೋಗಿ ನಮ್ಮ ಕನ್ನಡ ಟೀಚರ್ಸ್ ತೋರಿಸಿದ್ರೆ ಅವ್ರು ಯಾವತ್ತೂ ಪಂಪಂಗೋ ಕುಮಾರವ್ಯಾಸಂಗೋ ಹೋಲಿಸಿ ಇದು ಒಂದು ಬರೋಣ ಅಂತ ಯಾವತ್ತೂ ಅನ್ಲಿಲ್ಲ. ಏನೋ ಬರಿತಾ ಇದ್ದೆ, ಬಟ್ ಬರೀ ಸೌಭಾಗ್ಯ ಚೆನ್ನಾಗಿ ಬರೀತೀಯ ಅಂತೇಳಿ ಅನ್ನೋ ಟೀಚರ್ ರೋಲ್ ಏನಿರುತ್ತೆ ಒಬ್ಬ ವ್ಯಕ್ತಿತ್ವ ವಿಕಸನದಲ್ಲಿ ಅಂತ ಅವ್ರೇನಾದರೂ ಅವತ್ತು ಪುಷ್ ಮಾಡಲಿಲ್ಲ ಅಂದರೆ ನಾನು ಆಪ್ಷನಲ್ ತಗೋತಾನೆ ಇರಲಿಲ್ಲ. ಆ ಎಲ್ಲ ರೀಸನ್ ಇಟ್ಕೊಂಡು ನಾನು ಸರ್ಗೆ ಆನ್ಸರ್ ಮಾಡ್ತಾ ಇದ್ದಿದ್ದು, ಸರ್ ನಾನು ಯಾವುದೇ ಭಾಷೆ ಅಥವಾ ಯಾವುದೇ ಸಬ್ಜೆಕ್ಟನ್ನು ಓದಿದ್ರೆ ಅದು ನನ್ನ ಮೆದುಳಿಗೆ ಹೋಗುತ್ತೆ, ಬಟ್ ನಾನು ಯಾವಾಗ ಸಾಹಿತ್ಯ, ಅದು ಕನ್ನಡ ಸಾಹಿತ್ಯ ಓದ್ತೀನೋ ಅದು ನೇರವಾಗಿ ನನ್ನ ಹೃದಯಕ್ಕೆ ಹೋಗುತ್ತೆ. ಹಾಗಾಗಿ ನಾನು ಕನ್ನಡ ತಗೊಂಡಿದ್ದೀನಿ ಸರ್ ಅಂತಿದ್ದೆ. ಆ ಇಂಟರ್ವ್ಯೂ ಲ್ಯಾಂಗ್ವೇಜ್ನು ತಗೊಂಡಿದ್ದು ಕನ್ನಡನೇ. ಬಟ್ ನಮ್ಮ ಸರು ಅಂದರೆ ತುಂಬ ಪ್ರಾಕ್ಟಿಕಲ್ ಇದ್ದರು ಅವರು. ಕನ್ನಡನ ಎಮೋಷ್ನಲ್ ಆಗಿ ನೋಡಬೇಡ, ಪ್ರಾಕ್ಟಿಕಲ್ ಆಗಿ ನೀನು, ಅವರು ಬೇರೆ ರಾಜ್ಯದವರು, ನಿನ್ನ ಕನ್ನಡ ಭಾಷೆಗೆ ನಿನ್ನನ್ನು IAS officer ಮಾಡೋ ಅಧಿಕಾರ ಅಥವಾ ಶಕ್ತಿ ಇದೆಯಾ ಇಲ್ವಾ ಅಂತ ಕೇಳೋರು. ಒಂದು ನೀನು ಭಾವನಾತ್ಮಕವಾಗಿ ತಗೊಂಡಿದೀಯಾ, ಬಟ್ ಕನ್ನಡ ಸಾಹಿತ್ಯ ತಗೊಂಡವರು ಆಫೀಸರ್ ಆಗ್ತಾ ಇದ್ದಾರಲ್ವ, ಆ ರೀಸನ್ ಹೇಳು, ನಿನ್ನ ಭಾಷೆಗಿರೋ ಅಂಥ ಶಕ್ತಿ ಅದು. ಸರ್ ನಾನು ಕನ್ನಡದಲ್ಲಿ ಓದಿದ್ರೆ ನನಗೆ ಮಾರ್ಕ್ಸ್ ಜಾಸ್ತಿ ಬರುತ್ತೆ, ಹಾಗಾಗಿ ನಾನು ಕನ್ನಡ ತಗೊಂಡಿದ್ದೀನಿ ಹೇಳು ಅಂತ ಹೇಳ್ತಿದ್ರು. ನನಗೆ ಅವಾಗ ಡಿಫ್ರೆನ್ಸ್, ಒಂದು ಕನ್ನಡನ ನಾವು ಬೆಳೆಸ್ಬೇಕು ಬೆಳೆಸ್ಬೇಕು ಅಂತ ಭಾವನಾತ್ಮಕವಾಗಿ ಮಾತಾಡೋದಕ್ಕೂ ಕನ್ನಡ ನಮ್ಮನ್ನು ಬೆಳೆಸುತ್ತೆ ಅಂತ ಪ್ರಾಕ್ಟಿಕಲಾಗಿ ನೋಡೋದಕ್ಕೂ ಇರೋ ಡಿಫ್ರೆನ್ಸು. ನಾವು ಕನ್ನಡ ಬೆಳೆಸೋಕ್ಕೆ 2000 3000 ವರ್ಷದಿಂದ ಕನ್ನಡ ಬೆಳ್ಕೊಂಡು ಬಂದಿದೆ, ಕನ್ನಡ ನಮ್ಮನ್ನು ಬೆಳೆಸೋ ಶಕ್ತಿ ಕನ್ನಡಕ್ಕಿದೆ ಅನ್ನೋದು. ಆ್ಯಂಡ್ ಇನ್ನೊಂದು ನನ್ನ ಸರ್ ಬಗ್ಗೆ ಹೇಳಬೇಕು ಅಂದರೆ, ಸರ್ ಬಗ್ಗೆ ಎಷ್ಟು ಹೇಳಿದ್ರು ಹೊಗಳಿ ಹೊಗಳಿ ಹೊಣ್ಣ ಶೂಲಕ್ಕೆ ಏರಿಸಿದಾರಯ್ಯ ಅನ್ನೋ ರೀತಿನೇ ಆಗ್ಬಿಡುತ್ತೆ. ನಾನು ಅರೆ ನನ್ನ ಸರ್ ಇಲ್ಲಿದ್ದಾರೆ ಅಂತ ಹೇಳ್ತಿರ್ಲಿಲ್ಲ, ನಾನು ಎಲ್ಲ ಕನ್ನಡ ಶಿಕ್ಷಕರಲ್ಲಿ ತೊಗೊಂಡ್ರು ಇವತ್ತು ನನ್ನ ನೆಚ್ಚಿನ ಕನ್ನಡ ಶಿಕ್ಷಕರು ಅಂದರೆ ಶಿವಕುಮಾರ್ ಸರ್ರೇ.
ಅವು ಇನ್ನೂವರೆಗೂ ನಾನು ಹೇಳಿಲ್ಲ, ಬಟ್ ಸರ್ ಮುಂದೆ ಹೇಳ್ತೀನಿ. ಸರ್ ನಗು ಅಂದರೆ ನಂಗೆ ತುಂಬ ಇಷ್ಟ. ಅವ್ರು ಏನು ಅವ್ರ ಮುಗುಳ್ನಾಗೆ ನೋಡಿದಾಗೆಲ್ಲ ಅವ್ನು ಮಗುತನ ಅವ್ರ ಮುಖದಲ್ಲಿ ಕಾಣುತ್ತೆ, ತುಂಬ ಇಷ್ಟ ಆಗುತ್ತೆ ಸರ್ ಅದರಲ್ಲಿ. ಆಮೇಲೆ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ನಾನು ಎಲ್ಲ ವಿಷಯನ ನೋಡೋದು ಮೇ ಬಿ ಒಂದು ಫೆಮಿನಿಸ್ಟ್ ಆ್ಯಂಗಲ್ ಇಟ್ಕೊಂಡು ನೋಡ್ತಾ ಇರ್ತೀನಿ. ಅದು ಯಾಕೆ ಹಾಗೆ, ಇದು ಯಾಕೆ ಹೀಗೆ ಎಲ್ಲನೂ. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ ಚಂದ್ರಮತಿ ಇದ್ದೇನೆ. ನಾವು ಈ ಸತ್ಯ ಅಂತ ತಗೊಂಡಾಗ ಯಾವಾಗಲೂ ಸತ್ಯ ಹರಿಶ್ಚಂದ್ರಂದ ಎಕ್ಸಾಂಪಲ್ ಹೇಳ್ತೀವಿ. ಬಟ್ ಚಂದ್ರಮತಿನೂ ಸತ್ಯ ಹರಿಶ್ಚಂದ್ರನಷ್ಟೇ ಸತ್ಯ ಪಾಲಿಸಿದ್ಲು. ಇನ್ನೊಂದು ಹೇಳ್ಬೇಕು ಅಂದ್ರೆ ಸತ್ಯ ಹರಿಶ್ಚಂದ್ರ ಮಾತು ಕೊಟ್ಟಿದ್ರು, ಚಂದ್ರಮತಿ ಯಾವ ಮಾತು ಕೊಟ್ಟಿರಲಿಲ್ಲ. ಆದ್ರೂ ಸತ್ಯ ಮಿಗೆ ಸತ್ಯವ ಬಿಟ್ಟು ಕೆಡದಿರವನೀಶ ಅಂತ ಮೋಟಿವೇಟ್ ಮಾಡಿದ್ದೆ ಚಂದ್ರಮತಿ. ಆದರೂ ಯಾಕೆ ಸರ್ ಸತ್ಯ ಅಂತ ಬಂದಾಗ ಚಂದ್ರಮತಿ ಯಾರಿಗೂ ನೆನಪೇ ಬರಲ್ಲ ಅಂತ ಕೇಳ್ತಿದ್ದೆ. ಆಮೇಲೆ ಇನ್ನೊಂದು ಅಮೃತಮತಿ, ಅವ್ರು ಮಾಡಿದ ತಪ್ಪೋ ಕರೆಕ್ಟೋ ನಂಗೆ ಗೊತ್ತಿಲ್ಲ, ಬಟ್ ಅದೇ ಒಬ್ಬ ರಾಜ ಯಾವುದಾದ್ರೂ ಗಾಯಕಿಗೆ ಮನಸೋತು ಅವರು ಅವ್ರ ವಿವಾಹ ಆಗಿದ್ರೆ ಅಥವಾ ಸಂಬಂಧ ಇಟ್ಕೊಂಡಿದ್ರೆ ವಿಮರ್ಶೆ ಇದೇ ರೀತಿ ವಿಮರ್ಶೆ ಬರ್ತಿತ್ತಾ, ಇವಳು ಹೆಣ್ಣಾಗಿರೋದಕ್ಕೆ ಈ ರೀತಿ ವಿಮರ್ಶೆ ಬರುತ್ತಾ ಅಂತ ಈ ರೀತಿ ಫೆಮಿನಿಸ್ಟ್ ಆ್ಯಂಗಲ್ ಇಟ್ಕೊಂಡು ಕೇಳಿರೋ ಎಲ್ಲ ಕ್ವಶನ್ಗೂ ಅಪೋಸ್ ಮಾಡಿದವರೇ ಜಾಸ್ತಿ. ಆ ರೀತಿ ಯಾಕೆ ಯೋಚನೆ ಮಾಡ್ತೀಯ, ನಿಂದು ಏನಿದೆಯೋ ಒಂದು ನೋಡ್ಕೊ ಅಂತ. ಬಟ್ ಸರ್ ಒಬ್ಬರೇ ಸರ್. ಆಮೇಲೆ ನಂಗೆ ಸರ್ ಪಾಠ ಮಾಡೋ ಸ್ತ್ರೀವಾದ ವಿಮರ್ಶೆ ಅಂದರೆ ತುಂಬ ಇಷ್ಟ. ಅವ್ರು ಮೇ ಬಿ ಅವ್ರ ಪಾಠ ಕೇಳಿ ಕೇಳಿ ಇನ್ಫ್ಲೂಯೆನ್ಸ್ ಆಗಿದ್ದು ಅನಿಸುತ್ತೆ ಸ್ತ್ರೀವಾದ ಇದು ಮಾಡೋದು. ಆಮೇಲೆ ನಂಗೆ ಇನ್ನೂ ನೆನಪಿದೆ, ಅವ್ರು ಪಾಠ ಮಾಡ್ತಿರ್ಬೇಕಾದ್ರೆ ಒಂದು ಸ್ಟೇಟ್ಮೆಂಟ್ ಬರೆದಿದ್ರು ಬೋರ್ಡ್ ಮೇಲೆ, ಮೇ ಬಿ ಅದು ಭಾಷಾಲಂಕಾರ ಅನಿಸುತ್ತೆ, ಹುಡುಗನು ಹಣ್ಣನ್ನು ತಿಂದನು ಅಂತ ಒಂದು ಯಾವುದೋ ಸ್ಟೇಟ್ಮೆಂಟ್ ಇತ್ತು. ಸರ್ ಎಲ್ಲ ಬರಿಬೇಕಾದ್ರೂ ನಾವು ರಾಷ್ಟ್ರಪತಿ ಎಲ್ಲನೂ ಆ್ಯಂಗಲ್ ತಗೋಬೇಕಾದ್ರೆ ಅದನ್ನ ಪುರುಷ ಅಂತಲೇ ಕನ್ಸಿಡರ್ ಮಾಡ್ತೀವಿ. ಸರ್ ಈ ಎಕ್ಸಾಂಪಲ್ ಕೊಡೋದು ಪುರುಷರದೇ ಕೊಡೋದು ಅವಶ್ಯಕತೆ ಇರುತ್ತಾ, ಒಂದು ಜೆಂಡರ್ ನ್ಯೂಟ್ರಲ್ ಬೇಕಲ್ಲ ಸರ್ ಅಂತಂದಾಗ, ಹೌದು ಸೌಭಾಗ್ಯಮ್ಮ ಅಂತ ಸರ್ ಪೂರ್ತಿ ಸ್ಟೇಟ್ಮೆಂಟ್ನ ಅಳಿಸಿ ಮತ್ತೊಮ್ಮೆ ಸ್ಟೇಟ್ಮೆಂಟ್ನ ಬರೆದ್ರು. ಆ ರೀತಿ ಅದಕ್ಕೆ ಸಪೋರ್ಟ್ ಸೊ ಆ ಸ್ತ್ರೀ ಆಮೇಲೆ ಅಂದರೆ ಅದು ಯಾವುದೋ ನಾವು ಇದ್ದೀವಿ ಅನ್ನೋದಕ್ಕೋ ಇದು ಅನ್ನೋ ಅವರಲ್ಲಿ ಕಾಣಲ್ಲ. ನಾನು ಮೊದಲಿಂದನೂ ಅಬ್ಸರ್ವ್ ಮಾಡ್ಕೊಂಡಿದ್ದು ಸರ್ ಅಲ್ಲಿ ಜೆಂಡರ್ ನ್ಯೂಟ್ರಲ್ ತುಂಬ ಚೆನ್ನಾಗಿ ಕಾಣುತ್ತದು, ಅದೊಂದು ವಿಷಯ ಇಷ್ಟ ಆಗುತ್ತೆ. ಆಮೇಲೆ ಇಲ್ಲಿ ನಾನು ಬರಲ್ಲ ಅಂದ್ರೂ ಬರಲೇಬೇಕು, ನೀವು ನನ್ನ ನೆಚ್ಚಿನ ವಿದ್ಯಾರ್ಥಿ ಅಂತ ಹೇಳಿ ಕರೆಸಿದ ಸರ್ಗೆ ಧನ್ಯವಾದಗಳು, ಎಲ್ಲರಿಗೂ ಧನ್ಯವಾದಗಳು ಸರ್. Thank you.